ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಇನ್ನು 2 ದಿನಗಳಲ್ಲಿ ಬಿಡುಗಡೆ ಆಗ್ತಾ ಇರುವಂತದ್ದು ನಮ್ಮ ರಾಜ್ಯದ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಇನ್ನು 2 ದಿನಗಳಲ್ಲಿ 15ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆಯಾ, ಮತ್ತೆ 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ? ಈ ಒಂದು 15ನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಆಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಕ್ಲಿಪ್ ಸಮೇತ ಅವರನ್ನೇ ತೋರಿಸಿಬಿಟ್ಟು ನಿಮಗೆ ಅವರು ಹೇಳಿರುವಂತಹ ಮಾತನ್ನ ನಿಮ್ ಮುಂದೆ ಇಟ್ಕೊಂಡು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಒಬ್ಬೊಬ್ರು ಫೇಕ್ ನ್ಯೂಸ್ ಕೂಡ ಅಂತಿರ್ತೀರಾ, ಸೊ ಅವರನ್ನ ನಿಮ್ ಮುಂದೆ ಇಟ್ಬಿಟ್ಟು ನಾನು ಲೈವ್ ಪ್ರೂಫ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡೋನಿದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಜಿಲ್ಲೆಗಳನ್ನ 4 ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಸೊ 4 ಭಾಗಗಳಾಗಿ ವಿಂಗಡಣೆ ಮಾಡಿ ಆಮೇಲೆ ಒಂದು ಹಂತ ಹಂತವಾಗಿ ಹಣವನ್ನ ಬಿಡುಗಡೆ ಮಾಡೋರಿದ್ದಾರೆ. ಸೊ ಹೀಗಾಗಿ ಆ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಯಾವ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿದಾವ ಅನ್ನುವಂಥದ್ದನ್ನ ನಿಮಗೆ ತಿಳಿದೈತೆ. ಅಂದ್ರೆ ಮೊದಲನೇ ಹಂತದಲ್ಲಿ ಯಾವ್ದು ಒಂದು ಜಿಲ್ಲೆಗಳಿರ್ತಾವ ನೋಡಿ, ಅವರಿಗೆ ಮೊದಲು ಹಣ ಜಮಾ ಆಗತ್ತೆ. ಎರಡನೇ ಹಂತದಲ್ಲಿ ಮತ್ತೆ ನೆಕ್ಸ್ಟ್ ಜಮಾ ಆಗತ್ತೆ. ಮೂರನೇ ಹಂತ, ನಾಲ್ಕನೇ ಹಂತ, ಈ ರೀತಿ 4 ಹಂತಗಳಿದಾವೆ. ಸೊ ಅದನ್ನ ಒಂದೊಂದಾಗಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಇನ್ನು 2 ದಿನಗಳಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಕೊಟ್ಟಿರುವ ಪ್ರಕಾರ ಈ ಒಂದು ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಆದ್ರೂ ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅಂತ ಹೇಳ್ತೀನಿ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂದ್ರೆ, ಈಗಾಗಲೇ ಸರ್ಕಾರಿ ಗೌರ್ಮೆಂಟ್ ನೌಕರಿ ಅವರಿಗೆ ಹೇಗಿರುತ್ತೆ ಅಂದ್ರೆ, ಒಂದು ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡ್ತಾರೆ, ನೆಕ್ಸ್ಟ್ ತಿಂಗಳ ಹಣ ಬಿಡುಗಡೆ ಆಗತ್ತೆ. ಓಕೆನಾ? ನೆಕ್ಸ್ಟ್ ತಿಂಗಳು 7ನೇ ತಾರೀಕು ಅಥವಾ 5ನೇ ತಾರೀಕು ಅವರ ಪೇಮೆಂಟ್ ಆಗತ್ತೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳು ಹಣ ಜಮಾ ಆಗತ್ತೆ. ಈ ಒಂದು ಜೂನ್ ತಿಂಗಳ ಹಣ ಜುಲೈದಲ್ಲಿ ಜಮಾ ಆದ್ರೆ, ಜುಲೈ ತಿಂಗಳ ಹಣ ಆಗಸ್ಟ್ ನಲ್ಲಿ, ಆಗಸ್ಟ್ ತಿಂಗಳ ಸೆಪ್ಟೆಂಬರ್, ಸೆಪ್ಟೆಂಬರ್ ಅಕ್ಟೋಬರ್, ಅಕ್ಟೋಬರ್ ನಲ್ಲಿ ನವೆಂಬರ್, ನವೆಂಬರ್ ತಿಂಗಳ ಹಣ ಡಿಸೆಂಬರ್ ನಲ್ಲಿ ಈ ರೀತಿ ಜಮಾ ಆಗ್ತಾ ಬರತ್ತೆ. ಈಗ ಸದ್ಯದಲ್ಲಿ ಕೂಡ ಅದೇ ಆಗ್ತಾ ಇರುವಂತದ್ದು. ಈಗ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಈ ಒಂದು ಡಿಸೆಂಬರ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆದ್ರೆ, ಅದೇ ರೀತಿಯಾಗಿ ನಮ್ಗೆ ನವೆಂಬರ್ದು ಕೂಡ ಜಮಾ ಆಗ್ಬೇಕಾಗಿದೆ. ಈಗ ಅಕ್ಟೋಬರ್ದು ನವೆಂಬರ್ದು ಜಮಾ ಆದ್ರೆ ನಾವು ಕ್ಲಿಯರ್ ಆಗ್ಬಿಡ್ತೀವಿ. ಡಿಸೆಂಬರ್ ನಲ್ಲಿ ಇವೆರಡು ತಿಂಗಳ ಹಣ ಜಮಾ ಆದ್ರೆ ಆಲ್ಮೋಸ್ಟ್ ನಮಗೆ 15, 16 ಕ್ಲಿಯರ್ ಆಗ್ಬಿಡ್ತವೆ. ಡಿಸೆಂಬರ್ ತಿಂಗಳ ಹಣ ಜನವರಿನಲ್ಲಿ ಪಡಿಬಹುದು, ಜನವರಿ ತಿಂಗಳ ಹಣ ಫೆಬ್ರವರಿನಲ್ಲಿ ಪಡಿಬಹುದು, ಫೆಬ್ರವರಿ ತಿಂಗಳ ಹಣ ಮಾರ್ಚ್ ನಲ್ಲಿ ಪಡಿಬಹುದು. ಈ ರೀತಿ ನಾವು ಹಂತ ಹಂತವಾಗಿ ಪಡಿತಾ ಹೋಗ್ಬೋದು. ಸದ್ಯಕ್ಕೆ ಆದ್ರೂ ನಮಗೆ 2 ತಿಂಗಳ ಹಣ ಬರಬೇಕಾಗಿದೆ, ಒಂದು ತಿಂಗಳ ಹಣ ಡಿಲೇ ಆಗಿರುವಂತದ್ದು ಸದ್ಯಕ್ಕೆ. ಹಾಗಾದ್ರೆ ನಮಗೆ ಈ ಒಂದು 15ನೇ ಕಂತಿನ ಹಣ ಬಗ್ಗೆ ಇನ್ನು 4 ದಿನಗಳಲ್ಲಿ ಹಾಕ್ತೇವಂತ ಹೇಳಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿ 2 ದಿನ ಆಯ್ತು. ನಾನು ಹೇಳ್ತವನ್ನ ಲಕ್ಷ್ಯ ಕೊಟ್ಟು ಕೇಳಿ, ಈ ರೀತಿ ಹೇಳಿನೇ 2 ದಿನ ಆಯ್ತು. ಹಾಗಾದ್ರೆ ನಾನು ತಮ್ಮನಲ್ಲಿ ಕೊಟ್ಟಿದ್ದೀನಿ ಇನ್ನು 2 ದಿನ ಬಿಟ್ಟು ಅಂತ. ಹಾಗಾದ್ರೆ ಇನ್ನು ಹೇಳಿ 2 ದಿನ ಆಯ್ತು, ಮತ್ತೆ ಇನ್ನು 2 ದಿನದಲ್ಲಿ ನಿಮಗೆ ಹಣ ಜಮಾ ಆಗತ್ತೆ ಅಂತ ಹೇಳಿದೆ ನಾನು. ಟೋಟಲಿ 4 ದಿನ ಆಯ್ತಲ್ವಾ? ಸೊ ಈ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡ್ ಬನ್ನಿ, ನಿಮಗೆ ಕ್ಲಿಯರಿಟಿ ಸಿಗತ್ತೆ.
ಪ್ರತಿ ತಿಂಗಳು.
ನೋಡಿ, ಸರ್ಕಾರಿ ನೌಕರಸ್ಥರಾಗಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇರ್ತೀವಿ. ನೀವು ಹೇಳ್ತಾ ಇರೋದು ನಿಜ, ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು 4-5 ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ಅದು ಎಲೆಕ್ಷನ್ ಪರ್ಪಸ್ ಅಂತ ಹಾಕಿರೋದನ್ನ ಎಲ್ಲೋ ಒಂದು ಕಡೆ ಬಿಜೆಪಿಯವರು ಕಾಲೆಳಿತಾ ಇದ್ದಾರೆ.
ಆರೋಪ ಮಾಡೋರು ಹಾಕಲಿಲ್ಲ ಅಂದರೂ ಆರೋಪ ಮಾಡ್ತಾರೆ, ಹಾಕಿದರೆ ಇಲೆಕ್ಷನ್ ಪರ್ಪಸ್ ಅಂತ ಹೇಳ್ತಾರೆ. ಇಲೆಕ್ಷನ್ ಪರ್ಪಸ್ ಅಂತಂದಿದ್ರೆ ನಾವು ಬರೀ ಇಲೆಕ್ಷನ್ ಬಂದಾಗ ಅಷ್ಟೇ ಹಾಕ್ಬೋದಾಗಿತ್ತಲ್ಲ, ನಾವು ಹಾಗೆ ಮಾಡ್ತಾ ಇಲ್ಲ. 14 ತಿಂಗಳೂ ಕೂಡ ಏನು ಇಲೆಕ್ಷನ್ ಇಲ್ವಲ್ಲ.
ವೈ
Done, thank you.
ನೋಡಿದ್ರಲ್ಲ, ಈ ರೀತಿ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಬಹಳಷ್ಟು ಜನರು ಈಗಾಗಲೇ 15ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ. ಸೊ ಮಾಧ್ಯಮದವರು ಕ್ವಶನ್ಸ್ ಗಳನ್ನ ಕೇಳ್ತಾ ಇದ್ರು. ಸೊ ಅದರ ಬಗ್ಗೆ ಒಂದು ಚರ್ಚೆ ನಡೀತಿರುವಂತಹ ಸಂದರ್ಭದಲ್ಲಿ ಈ ಒಂದು 15ನೇ ಕಂತಿನ ಹಣದ ಬಗ್ಗೆ ಕ್ಲಿಯರಿಟಿಯನ್ನ ನಮ್ಮೆಲ್ಲರಿಗೂ ಕೂಡ ಕೊಟ್ಟಿರುವಂತದ್ದು ಭರ್ಜರಿ ಗುಡ್ ನ್ಯೂಸ್ ಅನ್ನ. ಈ ಒಂದು 15ನೇ ಕಂತಿನ ಹಣ ಈಗ ಸದ್ಯಕ್ಕೆ 2000 ರೂಪಾಯಿ ಜಮಾ ಆದ್ರೆ ಇನ್ನು 15 ದಿನಗಳ ಕಾಲ, ನೆಕ್ಸ್ಟ್ 15 ದಿನ ಬಿಟ್ಬಿಟ್ಟು ಮತ್ತೆ 16ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತೆ. ಟೋಟಲಿ ಒಂದು ಕಂತಿನ ಹಣ ನಮಗೆ ಆ ಒಂದು 15 ದಿನ ಆದ್ರೂ ಟೈಮ್ ಬೇಕು. ಸೊ ಒಂದು 15ನೇ ಕಂತಿನ ಹಣ ಒಂದು ದಿನದಲ್ಲಿ ಮುಕ್ತಾಯವಾದ್ರೆ ಇನ್ನೊಂದು ಕಂತಿನ ಹಣ ಕೂಡ ನಮಗೆ ಇದೇ ತಿಂಗಳಲ್ಲಿ ಬಂದ್ ಬಿಟ್ರೆ ಆಲ್ಮೋಸ್ಟ್ ನಮಗೆ ಬರಬೇಕಾಗಿರುವಂತಹ ಪೆಂಡಿಂಗ್ ಕಂತುಗಳು ಬಂದ್ ಬಿಟ್ಟ ಹಾಗೆ. ನೆಕ್ಸ್ಟ್ ನಾವು ಉಳಿದಿರುವಂತಹ ಕಂತುಗಳನ್ನ ಹಂತ ಹಂತವಾಗಿ ಪಡಿತಾ ಹೋಗ್ಬೋದು. ಸೊ ಇಲ್ಲಿ ನೀವು ಇಷ್ಟೇ ನೋಡ್ಕೊಳ್ಬೇಡಿ, ಇನ್ನು ಇಂಪಾರ್ಟೆಂಟ್ ಮಾಹಿತಿ ಇದೆ ನೋಡಿ. ಈಗ ಈ ಒಂದು ಜಿಲ್ಲೆಗಳನ್ನ 4 ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ ಅಂತೆ. ಸೊ 4 ಭಾಗಗಳಂದ್ರೆ ಹೇಗೆ? ಟೋಟಲ್ 20ರಿಂದ ಒಂದು 28ರಿಂದ ಜಿಲ್ಲೆಗಳಿದಾವೆ, ಅವುಗಳನ್ನ 4 ಭಾಗಗಳಾಗಿ ವಿಂಗಡಣೆ ಮಾಡಿದರೆ ಮೊದಲನೇ ಹಂತದಲ್ಲಿ ಒಂದು ಯಾವ್ಯಾವ ಜಿಲ್ಲೆಗಳು ಬರ್ತಾವೆ ಅವಕ್ಕೆ ಮೊದಲು ಈ ಒಂದು ಕಂತುಗಳನ್ನ ಹಾಕ್ತಾರೆ. ನೆಕ್ಸ್ಟ್ ಎರಡನೇ ಹಂತದಲ್ಲಿರುವಂತದ್ದವರಿಗೆ ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಈ ರೀತಿ ಹಣವನ್ನ ಹಾಕ್ತಾರೆ. ಈ ರೀತಿ ಮೂರನೇದವರಿಗೆ, ನಾಲ್ಕನೇದವರಿಗೆ ಈ ರೀತಿ ಒಂದು 15 ಜಿಲ್ಲೆ 15 ದಿನದವರೆಗೂ ಕೂಡ ಹಣ ಹಾಕ್ತಾ ಹೋಗ್ತಾರೆ. ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನುವಂಥದ್ದನ್ನ ನೋಡೋಣ. ನೋಡಿ, ಬೆಂಗಳೂರು ವಿಭಾಗ ಅಂತ ಕೊಟ್ಟಿದ್ದಾರೆ. ಮೊದಲನೇ ಹಂತ ಬೆಂಗಳೂರು ವಿಭಾಗ. ನೆಕ್ಸ್ಟ್ ನೋಡಿ, ಈ ಒಂದು ಬೆಂಗಳೂರು ವಿಭಾಗಗಳಲ್ಲಿ ಮೊದಲನೇ ಹಂತದಲ್ಲಿ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು ಬೆಂಗಳೂರು ನಗರ ಜಿಲ್ಲೆ ಇದೆ. ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರ, ಮತ್ತೆ ರಾಮನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಶಿವಮೊಗ್ಗ ಮತ್ತು ತುಮಕೂರು ಈ ಒಂದು ಜಿಲ್ಲೆಗಳು ಮೊದಲನೇ ಹಂತದಲ್ಲಿ ಬರ್ತವೆ. ಈ ಒಂದು ಜಿಲ್ಲೆಗಳೇನು ಮೊದಲನೇ ಹಂತದಲ್ಲಿ ಬರ್ತವೆ. ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ನಾವು ಹಣವನ್ನ ಹಾಕ್ತೀವಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಜಿಲ್ಲೆಗಳನ್ನ ಹೊರತುಪಡಿಸಿ ಎರಡನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿದಾವೆ ಅನ್ನೋದನ್ನ ನೋಡೋಣ. ಬೆಳಗಾವಿ ವಿಭಾಗ ಅಂತ ಕೊಟ್ಟಿದ್ದಾರೆ. ಬೆಳಗಾವಿ ವಿಭಾಗದಲ್ಲಿ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ. ಸೊ ಈ ಒಂದು ಜಿಲ್ಲೆಗಳಿಗೆ ಎರಡನೇ ವಿಭಾಗದಲ್ಲಿ ಅಂದ್ರೆ ಒಂದು 2-3 ದಿನ ಒಂದನೇ ಹಂತದಲ್ಲಿ ಹಣ ಹಾಕಿದ್ರೆ ಇನ್ನು ನಾಲ್ಕನೇ, ಐದನೇ, ಆರನೇ ದಿನಗಳಲ್ಲಿ ಈ ಒಂದು ಎರಡನೇ ಹಂತದಲ್ಲಿ ಹಣವನ್ನ ಹಾಕುವಂತಹ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಅದೇ ರೀತಿಯಾಗಿ ನೋಡಿ, ಈ ಒಂದು ಮೂರನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ, ಯಾವ ಜಿಲ್ಲೆಗಳಿದಾವ ಅನ್ನುವಂಥದ್ದನ್ನ ನೋಡೋಣ. ಕಲಬುರಗಿ ವಿಭಾಗ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಕಲಬುರಗಿ ವಿಭಾಗದವ್ರಿಗೂ ಕೂಡ ಹಣ ಜಮಾ ಆಗತ್ತೆ. ನೆಕ್ಸ್ಟ್ ಬೀದರು, ಕೊಪ್ಪಳ, ಬಳ್ಳಾರಿ, ರಾಮನಗರ, ಯಾದಗಿರಿ.
ಈ ಒಂದು ಜಿಲ್ಲೆದವರಿಗೆ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಆಗಲಿದೆ. ಸ್ಪಷ್ಟನೆಯನ್ನ ಇಲ್ಲಿ ಸ್ವತಃ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೊಟ್ಟಿರುವಂತದ್ದು. ಸೊ ಈ ರೀತಿ ನೀವು ಮೂರು ಹಂತಗಳನ್ನ ತಿಳ್ಕೊಂಡ್ರಿ. ಈಗ ನಾಲ್ಕನೇ ಹಂತದಲ್ಲಿ ಯಾವ ಜಿಲ್ಲೆಗಳಿದಾವೆ, ಉಳಿದ ಜಿಲ್ಲೆಗಳು ಇರ್ಬೋದು ಅಂತ ನೀವು ಅನ್ಕೊಳ್ಬಹುದು. ನೋಡೋಣ. ಮೈಸೂರು ವಿಭಾಗ ಅಂತ ಇದೆ ನಾಲ್ಕನೇ ಹಂತದಲ್ಲಿ. ಮೈಸೂರು ವಿಭಾಗದಲ್ಲಿ ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ನೆಕ್ಸ್ಟ್ ಕೊಡಗು, ಮಂಡ್ಯ, ಮೈಸೂರು ಮತ್ತು ಉಡುಪಿ ಈ ಒಂದು ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಲಿದೆ. ಇಷ್ಟು ನಿಮಗೆ ನಾಲ್ಕು ಹಂತಗಳಲ್ಲಿ ಆದ್ರೂ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಪ್ರತಿಯೊಬ್ಬರಿಗೂ ಕೂಡ ಹಣ ಬರುತ್ತೆ, ಆದ್ರೆ ಒಂದ್ ಸ್ವಲ್ಪ ಡಿಲೇ ಆಗತ್ತೆ, ಮತ್ತೇನಿಲ್ಲ. ನೀವು ಬಿಡುಗಡೆ ಆದ ಕ್ಷಣ, ಬಿಡುಗಡೆ ಆದ ದಿನಾನೇ ನಿಮಗೆ ಹಣ ಬರ್ಬೇಕಂತ ಹೇಳ್ಬಿಟ್ರೆ ಆ ರೀತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಹಂತ ಹಂತವಾಗಿ ಜಮಾ ಆಗ್ತಾ ಬರುವಂತದ್ದು. ಸೊ ಹಂತ ಹಂತವಾಗಿನೇ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ನೀವು ಒಟ್ಟೊಟ್ಟಿಗೆ ಈ ರೀತಿ ನಿಮ್ಗೆ ಒಂದೇ ದಿನದಲ್ಲಿ, ಎರಡೇ ದಿನದಲ್ಲಿ ಜಮಾ ಆಗ್ಲಿಯಪ್ಪ ಅಂತ ಹೇಳ್ಬಿಟ್ರೆ ಆ ರೀತಿ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಟೈಮ್ ಸೆಟ್ ಇರುತ್ತೆ. ಅದಕ್ಕೋಸ್ಕರ ಇಂತಿಷ್ಟು ಏನು ತಾಂತ್ರಿಕ ದೋಷ ಆಗ್ಬಾರ್ದಂತ ಈ ಗವರ್ನರ್ಸ್ ಅವರು ಕೂಡ ಇರ್ತಾರೆ. ಅದಕ್ಕೋಸ್ಕರ ಇಷ್ಟೆಲ್ಲ ಒಂದು ಮಾಡ್ಕೊಂಡು ಹಂತ ಹಂತವಾಗಿ ಹಣ ಜಮಾ ಮಾಡುವಂತಹ ಕೆಲಸ ಸದ್ಯಕ್ಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಇನ್ 2-3 ದಿನಗಳಲ್ಲಿ ನಿಮ್ಮ ಖಾತೆಗೆ ಬರ್ಲಿಕ್ಕೆ ಸಹ ಒಂದು ಪ್ರಾರಂಭವಾಗತ್ತೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನ ಪಡಿಬಹುದು, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಬಹಳಷ್ಟು ಜನ ಈ ಒಂದು 15ನೇ ಕಂತಿನ ಹಣಕ್ಕಂತೂ ವೇಟ್ ಮಾಡ್ತಾ ಇದ್ರಿ. ಇದು ಎಲ್ಲರಿಗೂ ಕೂಡ ಸರ್ಕಾರಕ್ಕೂ ಮುಖ್ಯವಾಗಿ ಗೊತ್ತಿದೆ. ಸೊ 100% ಹಣ ಜಮಾ ಆಗತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಇಷ್ಟು ನನಗೆ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಅನ್ನ ನಿಮ್ಗೆ ಲೈವ್ ಪ್ರೂಫ್ ಸಮೇತ ತಿಳಿಸಿದ್ದೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ಮುಂದಿಟ್ಟು ನಿಮ್ಗೆ ಲೈವ್ ಪ್ರೂಫ್ ಸಮೇತ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನೆಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.